ನಮಸ್ಕಾರ ಎಲ್ಲರಿಗೂ, ವಿಂಗ್ಸ್ ಆಫ್ ಎಜುಕೇಷನ್ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು 10ನೇ ತರಗತಿ 10th class ವಿಜ್ಞಾನ ವಿಷಯದ ಜೀವಕ್ರಿಯೆಗಳು ಸೈನ್ಸ್ ಸಬ್ಜೆಕ್ಟನ್ನು ಲೈಫ್ ಪ್ರೋಸೆಸ್ ಪಾಠವನ್ನು ಸ್ವಲ್ಪ ಅರ್ಥ ಮಾಡ್ಕೊಳ್ಳೋಣ. ಇದು ಎಕ್ಸಾಮ್ಸ್ ಬಹಳ ಹತ್ತಿರದಲ್ಲೇ ಇರೋದ್ರಿಂದ ಒಂದು ಕ್ವಿಕ್ ರೀಕ್ಯಾಪ್ ಅಥವಾ ಕ್ವಿಕ್ ರಿವಿಷನ್ ಅಂತ ಮಾಡ್ಕೊಳ್ಳೋಣ. ಬಹಳ ಫಾಸ್ಟಾಗಿ ಹೇಳ್ತಾ ಹೋಗ್ತೀನಿ, ಅದನ್ನು ನೀವು ಕೇಳಿಕೊಂಡು ರಿವಿಷನ್ ಅಥವಾ ಹೊಸದಾಗಿ ಕೇಳ್ಕೊಳ್ಳೋರು ಸಹ ಎಕ್ಸಾಮ್ ಫೇಸ್ ಮಾಡ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ ಅಂತ ನಾನು ನಂಬಿದ್ದೀನಿ. ಈಗ ಮಾನವ ಜೀರ್ಣಾಂಗ ವ್ಯೂಹ, ಇದನ್ನು ಇಂಗ್ಲೀಷ್ ಮೀಡಿಯಂನವರು ಹ್ಯೂಮನ್ ಡೈಜೆಸ್ಟಿವ್ ಸಿಸ್ಟಮ್ ಅಂತ ಕಲ್ತಿರ್ತೀರಿ. ಮಾನವ ಜೀರ್ಣಾಂಗ ವ್ಯೂಹ ಹೀಗಂದರೆ ಏನು, ಇದರ ಸಣ್ಣ ಸಣ್ಣ ಡೆಫಿನೇಷನ್ಗಳು ನಿಮಗೆ ಪಾಠದಲ್ಲಿ ನೋಡೋದಕ್ಕೆ ಸಿಕ್ಕೇ ಸಿಗುತ್ತೆ. ಇದು ಕಾಮನ್ ಪ್ರೋಸೆಸ್ ಆಗಿರೋದ್ರಿಂದ ನಮ್ಮ ಪಾಠದಲ್ಲಿ ಸಣ್ಣ ಸಣ್ಣ ಡೆಫಿನೇಷನ್ಗಳು ನಮಗೆ ಈಸಿ ಆಗಿಬಿಡುತ್ತೆ. ಬಟ್ ನಾವಿಲ್ಲಿ ಪರೀಕ್ಷೆಯಲ್ಲಿ ಮುಖ್ಯ ಪಾತ್ರ ವಹಿಸೋದು ಈ ಡೈಗ್ರಾಮ್ಸ್, ಈ ಚಿತ್ರ ಬರೆದು ಒಂದು ಅಂದವಾದ ಚಿತ್ರ ಬರೆದು ಅದರ ಭಾಗಗಳನ್ನು ಗುರುತಿಸಿ ಅಂತ ಕ್ವಶನ್ ಬಂದೇ ಬರುತ್ತೆ. ಇಂಗ್ಲೀಷ್ ಮೀಡಿಯಮ್ದವರಿಗೆ draw a neat diagram with labels ಅಂತ ಕ್ವಶನ್ ಬರುತ್ತೆ. ಓಕೆ, ಹಾಗಂದಾಗ ನಾವು ಅದರ ಚಿತ್ರವನ್ನು ಬಿಡಿಸಿ ಅದರ ಭಾಗಗಳನ್ನು ಗುರುತಿಸಬೇಕು. ನಾನು ಪ್ರತಿ ಒಂದು ಪದಗಳನ್ನು ಕನ್ನಡ ಮೀಡಿಯಂ ಮತ್ತು ಇಂಗ್ಲೀಷ್ ಮೀಡಿಯಂ ಇಬ್ಬರಿಗೂ ಅರ್ಥ ಆಗೋ ಹಾಗೆ ಎರಡೆರಡು ಸಲ ಹೇಳ್ತಾ ಇದ್ದೀನಿ. ಸೊ ಕನ್ನಡ ಮೀಡಿಯಂ ಮತ್ತು ಇಂಗ್ಲೀಷ್ ಮೀಡಿಯಂ ಎರಡೂ ಸ್ಟೂಡೆಂಟ್ಸ್ಗಳು ಈ ವಿಡಿಯೋಗಳನ್ನು ನೋಡಿ ನೀವು ಅರ್ಥ ಮಾಡ್ಕೊಳ್ಬಹುದು. ಓಕೆ, ಈಗ ಪ್ರೋಸೆಸ್ನ ಸ್ಟಾರ್ಟ್ ಮಾಡೋಣ. ಡ್ರಾ ಮಾಡೋದಕ್ಕೆ ಇದು ಈ ಥರ ನೀವು ಡ್ರಾ ಮಾಡಿದರೆ ನಿಮಗೆ ಎಕ್ಸಾಮ್ನಲ್ಲಿ ಒಳ್ಳೆ ಮಾರ್ಕ್ಸ್ ಸಿಗುತ್ತೆ. ಯಾವುದೇ ಮಾರ್ಕ್ಸ್ ಈ ಡಯಾಗ್ರಾಮ್ ಅಕ್ಯುರೇಟ್ ಆಗಿದೆ. ಓಕೆ, ಇದು ನಮಗೆ ಗೊತ್ತು, ಇದು ಡೈಜೆಸ್ಟಿವ್ ಸಿಸ್ಟಮ್ ಇಲ್ಲಿ ಸ್ಟಾರ್ಟ್ ಆಗಿ, ಓಕೆ, ಇದು ಇಲ್ಲಿಂದ ನಾವು ತಿಂದಂತಹ ಆಹಾರ ಫುಡ್ ಏನಿದೆ ಅದು ಇಲ್ಲಿ ಎಂಟರ್ ಆಗಿ, ಇದು ಬಾಯಿ ಅಂತ ನಾನು ಹೇಳಬೇಕಾದ ಅವಶ್ಯಕತೆ ಇಲ್ಲ ಅಂದ್ಕೊಳ್ತೀನಿ. ಓಕೆ, ಇದು ಇಲ್ಲಿ ಎಂಟರ್ ಆಗಿ ಗಂಟಲು ಮೂಲಕ ಇದು ಅನ್ನನಾಳ. ಇಂಗ್ಲೀಷ್ ಮೀಡಿಯಮ್ದವರು ಇದನ್ನು ಈಸೋಫೇಗಸ್ ಅಂತ ಕಲ್ತಿರ್ತೀರಿ. ನಾನು ಈಗ ಲೇಬಲ್ ಮಾಡಿಲ್ಲ, ಲೇಬಲ್ ಮಾಡಿದ ಚಿತ್ರ ನಿಮ್ಮ ಪುಸ್ತಕಗಳಲ್ಲಿ ಇದ್ದೇ ಇರುತ್ತೆ. ಓಕೆ, ಇದು ಜಠರ, ಕನ್ನಡದವರು ಜಠರ ಅಂತ ಕಲ್ತಿರ್ತೀರಿ, ಇಂಗ್ಲೀಷ್ನವರು ಸ್ಟಮಕ್ ಅಂತ ಕಲ್ತಿರ್ತೀರಿ. ನಾವು ತಿಂದ ಆಹಾರ ಅನ್ನನಾಳದ ಮೂಲಕ ಈಸೋಫೇಗಸ್ ಮೂಲಕ ಜಠರಕ್ಕೆ ಬಂದು 2ರಿಂದ 3 ಗಂಟೆಗಳ ಕಾಲ ಅಲ್ಲೇ ಉಳಿಯುತ್ತೆ. ಇಲ್ಲಿ ಜೀರ್ಣಕ್ರಿಯೆ ಸ್ಟಾರ್ಟ್ ಆಗುತ್ತೆ. ನಮ್ಮ ಬಾಯಿ ಮೂಲಕ ನಾವು ತಿಂದ ಆಹಾರ ಅನ್ನನಾಳದ ಮೂಲಕ ಬಂದು ಜಠರದಲ್ಲಿ 2 to 3 hours, ಸ್ಟಮಕ್ನಲ್ಲಿ 2 to 3 hours stay ಆಗುತ್ತೆ. ಇಲ್ಲಿ ಕೆಲವೊಂದಷ್ಟು ರಾಸಾಯನಿಕ ಕ್ರಿಯೆಗಳು ನಡೆದು ಆ ಆಹಾರ ಇದರ ಮೂಲಕ ಪಾಸಾಗಿ ಜಠರ ಇಲ್ಲಿ ಸ್ಟಾರ್ಟ್ ಆಗಿ ಈ ಪಾಯಿಂಟಲ್ಲಿ ಎಂಡ್ ಆಗುತ್ತೆ. ಓಕೆ, ಈ ಪಾಯಿಂಟ್ ಇಲ್ಲಿ ಸ್ಟಾರ್ಟ್ ಆಗಿ, ಓಕೆ, ಇಲ್ಲಿಂದ ನಾವು ಈ ಜೀರ್ಣಾಂಗ ವ್ಯೂಹದ ಪಾರ್ಟನ್ನು ಇಲ್ಲಿಂದ ನಾವು ಸಣ್ಣ ಕರಳು ಅಂತ ಕರಿತೀವಿ. ಇದು ಇಲ್ಲಿಂದ ಸ್ಟಾರ್ಟ್ ಆಗಿ, ಓಕೆ, ಇಲ್ಲಿವರೆಗೂ ಬಂದು ಸಣ್ಣ ಕರಳು ಇಲ್ಲಿಗೆ ಎಂಡ್ ಆಗುತ್ತೆ. ಇದರ ನಂತರದ ಪಾರ್ಟನ್ನು, ಜೀರ್ಣಾಂಗ ವ್ಯೂಹದ ಪಾರ್ಟನ್ನು ನಾವು ದೊಡ್ಡ ಕರಳು ಅಂತ ಕರಿತೀವಿ. ದೊಡ್ಡ ಕರಳು ಇಲ್ಲಿಂದ ಸ್ಟಾರ್ಟ್ ಆಗಿ ಹೀಗೆ ಬಂದು ಮತ್ತೆ ಕೆಳಗಡೆ ಬಂದು ಇಲ್ಲಿಗೆ ಎಂಡ್ ಆಗುತ್ತೆ. ಇದನ್ನು ಕನ್ನಡದವರು ಗುದದ್ವಾರ ಅಂತ ಕರೀತಾರೆ, ಇಂಗ್ಲೀಷ್ನವರು ಏನಸ್ ಅಂತ ಕರೀತಾರೆ. Okay, small intestine, large intestine, stomach, oesophagus, mouth. Okay, ಇದು ಹೀಗಿರುತ್ತೆ. ಇಲ್ಲಿ ಸಣ್ಣದಾದ ಒಂದು ಆಕಾರನ ನಾನು ಚಿತ್ರ ಬರೆದಿದ್ದೀನಿ, ನೀವು ನೋಡಬಹುದು. ಓಕೆ, ಚಿತ್ರದಲ್ಲಿ ಅದು ಸ್ಪಷ್ಟವಾಗಿ ಕಾಣ್ತಾ ಇಲ್ಲ.
ಇದು ಪ್ಯಾಂಕ್ರಿಯಾಸ್. ಕನ್ನಡದವರು ಇದನ್ನು ಮೇದೋಜೀರಕ ಗ್ರಂಥಿ ಅಂತ ಕಲಿತೀರಿ. ಓಕೆ, ಇದನ್ನು ಪಿತ್ತರಸಕೋಶ ಅಂತ ಕರೀತಾರೆ ಕನ್ನಡದವರು. ಇಂಗ್ಲೀಷ್ನವರು ಇದನ್ನು ಗಾಲ್ ಬ್ಲ್ಯಾಡರ್ ಅಂತ ಕಲ್ತಿರ್ತೀರಿ. ಓಕೆ, ಈಗ ಇಲ್ಲಿ ಕಾಣ್ತಾ ಇರೋದು ಇದು ಲಿವರ್, ಯಕೃತ್ ಅಂತ ಕನ್ನಡದವರು ಕಲ್ತಿರ್ತೀರಿ. ಓಕೆ, ಇದು ಒಂದು ರಫ್ ಡಯಾಗ್ರಾಮ್. ಇದನ್ನು ನಾವು ನಮ್ಮ ಜೀರ್ಣಾಂಗ ವ್ಯೂಹದಲ್ಲಿ ನಮ್ಮ ಬಾಡಿ ಒಳಗಡೆ ಇದು ಒಂದು ವ್ಯವಸ್ಥಿತವಾಗಿ ಅರೇಂಜ್ಮೆಂಟ್ ಆಗಿರುತ್ತೆ ಇದು ಹೊಟ್ಟೆ ಒಳಗಡೆ. ಓಕೆ, ಇದನ್ನೇ ನಾವು ಅರ್ಥ ಮಾಡ್ಕೊಳ್ಳೋದಕ್ಕೆ ಹೋದರೆ, ಇನ್ನೂ ಸಿಂಪಲ್ ಮಾಡಿಕೊಂಡು ಅರ್ಥ ಮಾಡ್ಕೊಳ್ಳೋದಕ್ಕೆ ಅಂತ ಹೋದರೆ ಇಲ್ಲಿ ಬನ್ನಿ. ಓಕೆ, ಇದೇ ಚಿತ್ರವನ್ನು ನಾನು ಸ್ವಲ್ಪ ಬಿಡಿಸಿ ಬರೆದಿದ್ದೀನಿ. ಇದು ಬಾಯಿ. ಓಕೆ, ಇಲ್ಲಿ ಕೂಡ ನಾನು ನೋಡಬಹುದು ಅದನ್ನು. ಬಾಯಿ, ಗಂಟಲು, ಅನ್ನನಾಳ. ಅನ್ನನಾಳವನ್ನು ಇಂಗ್ಲೀಷ್ನವರು ಇಸೋಫೈಗಸ್ ಅಂತೀರಿ. ಅನ್ನನಾಳ, ಜಠರ. ಓಕೆ, ಇಲ್ಲಿಂದ ನಾವು ಸಣ್ಣ ಕರಳು ಸ್ಟಾರ್ಟ್ ಆಯಿತು ಅಂತ ಹೇಳಿದೆ. ಓಕೆ, ಇದು ಜಠರ, ನಂತರ ಸ್ಮಾಲ್ ಇಂಟೆಸ್ಟೈನ್, ಸಣ್ಣ ಕರಳು. ಸಣ್ಣ ಕರಳು ಹೀಗೆ ಬಂದು, ಓಕೆ, ಇದು ಕಂಟಿನ್ಯೂ ಆಗೋದು ಇಲ್ಲಿವರೆಗೂ ಬಂದು, ಇದರ ನಂತರ ಬರೋದು ದೊಡ್ಡ ಕರಳು. ದೊಡ್ಡ ಕರಳು ಇಲ್ಲಿಗೆ ಎಂಡ್ ಆಗುತ್ತೆ. ಈ ಪಾರ್ಟನ್ನ ಕನ್ನಡದವ್ರು ಗುದದ್ವಾರ ಅಥವಾ ಇಂಗ್ಲೀಷ್ನವರು ಏನಸ್ ಅಂತ ಕಲಿತೀವಿ. ನಂತರ ಇಲ್ಲಿ ಚಿತ್ರಗಳನ್ನು ಸ್ವಲ್ಪ ಅಸ್ತವ್ಯಸ್ತವಾಗಿ ಕಾಣುವಂತಹ ಕನ್ಫ್ಯೂಷನ್ ಆಗೋ ಪಾರ್ಟ್ ಇದಾಗಿರೋದ್ರಿಂದ ಇಲ್ಲಿ ನಾನು ಕ್ಲಿಯರಾಗಿ ಕಲಿಸ್ತೀನಿ ನಿಮಗೆ. ಇದು ಕನ್ನಡದವರು ಮೇದೋಜೀರಕ ಗ್ರಂಥಿ ಅಂತ ಕಲ್ತಿರ್ತೀರಿ, ಇಂಗ್ಲೀಷ್ನವರು ಪ್ಯಾಂಕ್ರಿಯಾಟಿಕ್ ಗ್ಲ್ಯಾಂಡ್ ಅಂತ ಕರಿತೀರಿ. ಇದೊಂದು ಗ್ರಂಥಿ, ಗ್ಲ್ಯಾಂಡ್. ಓಕೆ, ಇದರಿಂದ ಬಿಡುಗಡೆ ಆಗುವಂತಹ ಎಂಜೈಮ್ಸ್, ಕಿಣ್ವಗಳು, ಯಾವುದಕ್ಕೆ ಡೈಜೆಷನ್ಗೆ ಹೆಲ್ಪ್ ಮಾಡುವಂತಹ ಎಂಜೈಮ್ಗಳು, ಕಿಣ್ವಗಳು ಬಿಡುಗಡೆ ಆಗೋದು ಡಕ್ಟನ್ನ ಮೂಲಕ. ಇದನ್ನು ಡಕ್ಟ್, ಇಲ್ಲಿ ಬಿಡುಗಡೆ ಆದ ಎಲ್ಲ ಎಂಜೈಮ್ಗಳು ಹೊರಗೆ ಹೋಗ್ಬೇಕಲ್ವಾ, ಇಂಟೆಸ್ಟೈನ್ನ ಸೇರೋದು ಈ ಡಕ್ಟ್ನ ಮೂಲಕ. ಇದೊಂಥರ ಓಪನಿಂಗ್ ಅನ್ಕುರಿ, ಆಯಿತಾ. ಇಲ್ಲಿ ಇರೋದು ಲಿವರ್, ಯಕೃತ್ತು. ಲಿವರ್ಗೆ ಅಂಟಿಕೊಂಡಂತೆಯೇ ಇರುವ ಇದು ಪಿತ್ತ ರಸಕೋಶ. ಓಕೆ, ಇಲ್ಲಿ ಇದನ್ನು ಇಂಗ್ಲೀಷ್ನವರು ಗಾಲ್ ಬ್ಲ್ಯಾಡರ್ ಅಂತೀರಿ, ನೆನಪಿರಲಿ ಇದನ್ನು. ಓಕೆ, ಇದು ಕೂಡ ಡಕ್ಟ್ನ ಮೂಲಕ ಬಂದು ಸಣ್ಣ ಕರಳನ್ನು ಸೇರುತ್ತೆ. ಸಣ್ಣ ಕರಳನ್ನು ಸೇರೋ ಮೊದಲು ಇದು ಬಂದು ಸೇರೋದು ಈ ಡಕ್ಟ್ನ, ಪ್ಯಾಂಕ್ರಿಯಾಟಿಕ್ ಡಕ್ಟ್ನ ಬಂದು ಸೇರುತ್ತೆ. ಓಕೆ, ಇವೆರಡು ಸೇರಿಕೊಂಡು ಇಲ್ಲಿ ಸಣ್ಣ ಕರಳಿನಲ್ಲಿ ಓಪನ್ ಆಗುತ್ತೆ. ಸಣ್ಣ ಕರಳಿನಲ್ಲಿ ಓಪನ್ ಆಗಿ ಇಲ್ಲಿ ಬಿಡುಗಡೆಯಾದ ಎಲ್ಲ ಎಂಜೈಮ್ಗಳು ಸಣ್ಣ ಕರಳಿನಲ್ಲಿ ಇರುವಂತಹ ಆಹಾರದ ಜೊತೆ ಮಿಕ್ಸ್ ಆಗುತ್ತೆ. ಓಕೆ, ಇಲ್ಲಿ ರಿಲೀಸ್ ಆಗ್ತದೆ. ನಿಮಗೆ ಡೈಜೆಷನ್ ಮತ್ತು ಅಬ್ಸಾರ್ಪ್ಷನ್ ಎರಡು ಪ್ರೋಸೆಸ್ಗಳು ಗೊತ್ತಿದೆ ಅಂದ್ಕೊಳ್ತೀನಿ. ಇಲ್ಲಿ ನಡೀತಾ ಇರೋ ಡಿಸ್ಕಷನ್ ಕೇವಲ ಡಯಾಗ್ರಾಮ್ದಾಗಿರುತ್ತೆ. ಸೊ ಇದು ನಿಮಗೆ ಅರ್ಥ ಆಗಲಿ ಅನ್ನೋ ಕಾರಣಕ್ಕಾಗಿ. ಇದೇ ಸಣ್ಣ ಕರಳು, ಇದೇ ಸಣ್ಣ ಕರಳು ಮತ್ತು ಇದೇ ದೊಡ್ಡ ಕರಳು, ಇಲ್ಲಿವರೆಗೂ ಪ್ರೋಸೆಸ್ ಸೇಮ್ ಇರುತ್ತೆ ಚಿತ್ರದ್ದು. ಇದನ್ನೇ ಸ್ವಲ್ಪ ಅರೇಂಜ್ ಮಾಡಿ ಬರೆದ್ರೆ ಈ ಥರ ಇರ್ತಿದ್ದು, ಸರಿನಾ? ಇದು ಅರ್ಥ ಆಯಿತು ಅಂದ್ಕೊಳ್ತೀನಿ. ಸ್ವಲ್ಪ ಡಯಾಗ್ರಾಮ್ನ ನಾನು ಹೀಗೆ ಬರ್ತಿದ್ದು ಕಾರಣ ಏನಂತಂದರೆ ನಿಮಗೆ ಅರ್ಥ ಆಗಲಿ ಅನ್ನೋದು ಅಷ್ಟೇ. ಓಕೆ, ಈಗ ನಾನು ಮುಂದಿನ ಭಾಗದಲ್ಲಿ ನಿಮಗೆ ಇಲ್ಲಿ ಬಿಡುಗಡೆ ಆಗುವಂತಹ ಎಂಜೈಮ್ಗಳು ಮತ್ತು ಡೈಜೆಷನ್ ಪ್ರೋಸೆಸ್ನ ಕ್ವಿಕ್ಕಾಗಿ ರಿವೈಸ್ ಮಾಡ್ತೀನಿ. ಈಗ ನಾವು ಎಂಜೈಮ್ ಬಗ್ಗೆ ಕಲಿಯೋಣ. ಎಂಜೈಮ್ ಕನ್ನಡದಲ್ಲಿ ಅದನ್ನು ಕಿಣ್ವಗಳು ಅಂತ ಕರೀತಾರೆ. ಏನಿದು ಅಂತ ನಿಮಗೆಲ್ಲ ಗೊತ್ತು, ಆದರೂ ಒಂದ್ಸಲ ಹೇಳ್ಬಿಡ್ತೀನಿ. ಡೈಜೆಷನ್ ಅನ್ನೋದು ಒಂದು ರಾಸಾಯನಿಕ ಕ್ರಿಯೆ, ನಮ್ಮ ಬಾಡಿ ಒಳಗಡೆ ನಡೆಯುವಂಥದ್ದು. ಈ ಎಂಜೈಮ್ಗಳು ನಮ್ಮ ಸ್ಟಮಕ್ ಅಂದರೆ ಜಠರ ಮತ್ತು ಸಣ್ಣ ಕರಳುಗಳಲ್ಲಿ ಬಿಡುಗಡೆ ಆಗೋದ್ರಿಂದ ಆ ಕೆಮಿಕಲ್ ರಿಯಾಕ್ಷನ್, ರಾಸಾಯನಿಕ ಕ್ರಿಯೆ ನಡೆಯೋದಕ್ಕೆ ಇದು ಸಹಾಯ ಮಾಡುತ್ತೆ. ಹಾಗಾಗಿ ಇವುಗಳು ಯಾವುದು, ಅದರ ಕೆಲಸ ಏನು, ಅದು ಎಲ್ಲಿ ಬಿಡುಗಡೆ ಆಗುತ್ತೆ ಅನ್ನೋದನ್ನ ಒಂದ್ಸಲ ಕ್ವಿಕ್ಕಾಗಿ ನೋಡ್ಕೊಂಡು ಬರೋಣ. ಮೊದಲಿಗೆ ಫುಡ್ ಡೈಜೆಷನ್, ಜೀರ್ಣಾಂಗ ವ್ಯೂಹ ಸ್ಟಾರ್ಟ್ ಆಗೋದೇ ಬಾಯಿಯಿಂದ, ಮೌತ್. ಓಕೆ, ಇಲ್ಲಿ ಅಮೈಲೇಸ್, ನಿಮ್ಮ ಸಿಲೆಬಸ್ಗೆ ಅಮೈಲೇಸ್ ಅನ್ನೋದನ್ನು ಕೊಟ್ಟಿದ್ದಾರೆ. ಅಮೈಲೇಸ್ ಒಂದು ಎಂಜೈಮ್. ಅಮೈಲೇಸ್ ಕನ್ನಡದಲ್ಲಿ ಅಮೈಲೇಸ್ ಅಂತ ಬರೆದಿದ್ದೀನಿ. ಇದು ಲಾಲಾರಸ ಅಂದರೆ ಸಲೈವಾ ಅಂತಾರೆ ಇಂಗ್ಲೀಷ್ನಲ್ಲಿ, ಜೊಲ್ಲು ರಸ ಅಂತ ಆಡು ಭಾಷೆಯಲ್ಲಿ ನಾವು ಕರಿಬಹುದು ಅದನ್ನು. ಅಮೈಲೇಸ್ ಹೆಲ್ಪ್ ಮಾಡುತ್ತೆ. ಎದಕ್ಕೆ, ಯಾವುದಕ್ಕೆ ಅಂತಂದರೆ ಇಲ್ಲಿ ಬಿಡುಗಡೆ ಆಗೋದು. ಓಕೆ, ನಾನು ಅದರದ ಕಾರ್ಯವನ್ನು, ಫಂಕ್ಷನ್ನ ಬರೆದಿಲ್ಲ. ಅಮೈಲೇಸ್ the ಫಂಕ್ಷನ್ನ ನಾನು ಹೇಳ್ಬಿಡ್ತೀನಿ. ಇದು ಕಾರ್ಬೋಹೈಡ್ರೇಟ್ಸ್, ನಾವೇನು ಫುಡ್ ಒಳಗೆ ತಿಂದಿರ್ತೀವಲ್ಲ ಆಹಾರದಲ್ಲಿ, ಅದರಲ್ಲಿರುವಂತಹ ಕಾರ್ಬೋಹೈಡ್ರೇಟ್ಸ್ನ ಡೈಜೆಸ್ಟ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡುವಂತಹ ಎಂಜೈಮ್ ಕಿಣ್ವ ಅಮೈಲೇಸ್. ನಂತರ ಫುಡ್ ಎಂಟರ್ ಆಗೋದು ಬಾಯಿಯ ಮೂಲಕ ಜಠರಕ್ಕೆ, ಸ್ಟಮಕ್ಗೆ. ಸ್ಟಮಕ್ನಲ್ಲಿ ಎರಡು ಕಾಂಪೊನೆಂಟ್ಗಳು ನಿಮ್ಮ ಸಿಲೆಬಸ್ನಲ್ಲಿ ಇದೆ. ಓಕೆ, ಮೊದಲನೇದು ಪೆಪ್ಸಿನ್. ಪೆಪ್ಸಿನ್ ಒಂದು ಎಂಜೈಮ್ ಆಗಿದೆ. ಪೆಪ್ಸಿನ್ ಜಠರದಲ್ಲಿ ಬಿಡುಗಡೆ ಆಗುತ್ತೆ, ಅಂದರೆ ಸ್ಟಮಕ್ನಲ್ಲಿ ಪೆಪ್ಸಿನ್. ಇದು ಪ್ರೋಟೀನ್ ಡೈಜೆಷನ್ಗೆ ಹೆಲ್ಪ್ ಮಾಡುವಂಥದ್ದು. ಪೆಪ್ಸಿನ್ ಪ್ರೋಟೀನ್ ಡೈಜೆಷನ್ಗೆ ಹೆಲ್ಪ್ ಮಾಡುವಂಥದ್ದು. ಎರಡನೇ ಕಾಂಪೊನೆಂಟು ಇದು ಎಂಜೈಮ್ ಅಲ್ಲ, ಆದರೂ ನಾನು ಬರೆದಿದ್ದೀನಿ ನಿಮಗೆ ಹೆಲ್ಪ್ ಆಗಲಿ ಅಂತ. ಇದು ಎಂಜೈಮ್ ಅಲ್ಲ, ಇದು HCl acid, ಕನ್ನಡದಲ್ಲಿ ಹೈಡ್ರೋಕ್ಲೋರಿಕ್ ಆಮ್ಲ ಅಂತ ಕರೀತಾರೆ. ಇದು ಫುಡ್ಡನ್ನು ಸಾಫ್ಟ್ ಮಾಡ್ಕೊಳ್ಳೋದಕ್ಕೆ, ಅಲ್ಲಿ 2ರಿಂದ 3 ತಾಸು ಫುಡ್ಡು ಅಂದರೆ ಆಹಾರ ಇರೋದ್ರಿಂದ, ಶೇಖರಣೆಗೊಳ್ಳೋದ್ರಿಂದ ಜಠರದಲ್ಲಿ ಆ ಫುಡ್ಡು ಸಾಫ್ಟ್ ಆಗುತ್ತೆ, ಡೈಜೆಷನ್ಗೆ ಮುಂದಿನ ಪ್ರೋಸೆಸ್ಗೆ ಹೆಲ್ಪ್ ಆಗುತ್ತೆ. ಸೊ HCl ಆಮ್ಲ ಆಯಿತಾ. ನಂತರ ಆ ಫುಡ್ಡು ಜಠರದ ಮೂಲಕ ಸ್ಮಾಲ್ ಇಂಟೆಸ್ಟೈನ್ಗೆ ಎಂಟರ್ ಆಗುತ್ತೆ. ಓಕೆ, ಸ್ಮಾಲ್ ಇಂಟೆಸ್ಟೈನ್ನ ಕನ್ನಡದಲ್ಲಿ ಸಣ್ಣ ಕರಳು ಅಂತ ಕರೀತಾರೆ. ಸಣ್ಣ ಕರಳು ಇಲ್ಲಿ ಮೂರು ಎಂಜೈಮ್ಗಳು, ಸಾಕಷ್ಟು ಎಂಜೈಮ್ಗಳನ್ನ ನಾವು ನೋಡ್ತೀವಿ, ಬಟ್ ನಿಮ್ಮ ಸಿಲೆಬಸ್ಗೆ ಇರೋದು ಟ್ರಿಪ್ಸಿನ್ ಮತ್ತು ಲೈಪೇಸ್. ಟ್ರಿಪ್ಸಿನ್ ನಮಗೆ ಪ್ರೋಟೀನ್ ಡೈಜೆಷನ್ಗೆ ಹೆಲ್ಪ್ ಆಗುವಂಥದ್ದು, ನೆನಪಿಡಿ. ಪೆಪ್ಸಿನ್ ರಿಲೀಸ್ ಆಗೋದು ಸ್ಟಮಕ್ನಲ್ಲಿ, ಎಲ್ಲಿ? ಜಠರದಲ್ಲಿ ಆಯಿತಾ. ಟ್ರಿಪ್ಸಿನ್ ರಿಲೀಸ್ ಆಗೋದು ಸ್ಮಾಲ್ ಇಂಟೆಸ್ಟೈನಲ್ಲಿ. ಮತ್ತು ಲೈಪೇಸ್ ರಿಲೀಸ್ ಆಗೋದು ಸ್ಮಾಲ್ ಇಂಟೆಸ್ಟೈನಲ್ಲಿ. ಲೈಪೇಸ್ ಮತ್ತು ಟ್ರಿಪ್ಸಿನ್ ಇವೆರಡು ಎಂಜೈಮ್ಗಳು, ಇವೆರಡೂ ಕೂಡ ರಿಲೀಸ್ ಆಗೋದು ಮೆದೋಜೀರ್ಕ ಗ್ರಂಥಿ, ಪ್ಯಾಂಕ್ರಿಯಾಟಿಕ್ ಗ್ಲ್ಯಾಂಡ್ ಮೂಲಕ ಅಲ್ಲಿ ರಚನೆಯಾಗಿ ಅಲ್ಲಿಂದ ಸಣ್ಣ ಕರಳಿಗೆ ಇದು ಬಿಡುಗಡೆ ಆಗುತ್ತೆ ಆಯಿತಾ. ಟ್ರಿಪ್ಸಿನ್ ಪ್ರೋಟೀನ್ ಡೈಜೆಷನ್ಗೆ ಹೆಲ್ಪ್ ಮಾಡಿದರೆ, ಲೈಪೇಸ್ ಫ್ಯಾಟ್ ಡೈಜೆಷನ್ಗೆ ಅಂದರೆ ಕೊಬ್ಬು ಡೈಜೆಷನ್ಗೆ ಹೆಲ್ಪ್ ಮಾಡುತ್ತೆ. ಕನ್ನಡದವ್ರಿಗೂ ಅರ್ಥ ಆಗುತ್ತೆ ಅಂದ್ಕೊಂಡಿದ್ದೀನಿ. ಓಕೆ, ಬೈಲ್ ಸಾಲ್ಟ್ಸ್ ಏನು ಅಂತಂದರೆ, ಆಗಲೇ ನಾವು ಚಿತ್ರದಲ್ಲಿ ನೋಡಿದ್ವಲ್ಲ, ಪಿತ್ತರಸಕೋಶ, ಪಿತ್ತರಸ. ಓಕೆ, ಆ ಪಿತ್ತರಸದಲ್ಲಿ ಬೈಲ್ ಸಾಲ್ಟ್ಸ್ ಅಂದರೆ ಬೈಲ್ ಲವಣಗಳು ಇರ್ತವೆ. ಈ ಬೈಲ್ ಲವಣಗಳು ಈ ಜಿಡ್ಡಿನಂಶವನ್ನು, ಈ ಕೊಬ್ಬನ್ನು ನಾವು ತಿಂದಂಥ ಆಹಾರದಲ್ಲಿರುವ ಫ್ಯಾಟ್ನ ಡೈಜೆಸ್ಟ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡುತ್ತೆ. ಹೇಗೆ ಅಂತಂದರೆ, ದೊಡ್ಡ ದೊಡ್ಡ ಗ್ಲೋಬ್ಯುಲ್ ಆಕಾರದ ಕೊಬ್ಬನ್ನು ಇದು ಸಣ್ಣ ಸಣ್ಣ ಗ್ಲೋಬ್ಯುಲ್ಗಳಾಗಿ ವಿಭಾಜಿಸೋದ್ರಿಂದ ನಮ್ಮ ದೇಹಕ್ಕೆ ಆ ಕೊಬ್ಬನ್ನು ಹೀರ್ಕೊಳ್ಳೋದಕ್ಕೆ ಇದು ಸಹಾಯ ಮಾಡುತ್ತೆ. ಯಾವುದು? ಬೈಲ್ ಲವಣಗಳು, ನೆನ್ಪಿಡಿ, ಸರಿನಾ? ಮತ್ತು ಇಲ್ಲಿ ನಮ್ಮ ಫುಡ್ಡು ಸಣ್ಣ ಸಣ್ಣ ಕರುಳಿನಲ್ಲಿ, ಸ್ಮಾಲ್ ಇಂಟೆಸ್ಟೈನಲ್ಲಿ ನಮ್ಮ ಫುಡ್ ಕಂಪ್ಲೀಟಾಗಿ ಡೈಜೆಷನ್ ಆಗುತ್ತೆ. ಡೈಜೆಷನ್ ಪ್ರೋಸೆಸ್ಸು ಸ್ಟಾರ್ಟ್ ಆಗೋದು ಮೌತ್ನಲ್ಲೇ ಆಯಿತಾ. Most of the digestion complete ಆಗೋದು ಜಠರದಲ್ಲಿ, ಡೈಜೆಷನ್ ಕಂಪ್ಲೀಟ್ ಆಗೋದು ಸ್ಮಾಲ್ ಇಂಟೆಸ್ಟೈನಲ್ಲಿ. ಹೀರಿಕೊಳ್ಳುವಿಕೆ ಅಂತ ಕರಿತೀವಿ ನಾವು ಕನ್ನಡದಲ್ಲಿ ಅದನ್ನು, ಇಂಗ್ಲೀಷ್ನವರು ಅಬ್ಸಾರ್ಪ್ಷನ್ ಅಂತ ಕರೀತಾರೆ ಆಯಿತಾ. ನಮ್ಮ ಬಾಡಿ ಆ ಫುಡ್ನಲ್ಲಿರುವಂತಹ ಎಲ್ಲ ಜೀವಸತ್ವಗಳನ್ನು ಹೀರ್ಕೊಳ್ಳುತ್ತೆ ಆಯಿತಾ. ಆ ಪ್ರೋಸೆಸ್ ಕೂಡ ಸಣ್ಣ ಕರುಳಿನಲ್ಲಿ ಕಂಪ್ಲೀಟ್ ಆಗಿ ಹೋಗುತ್ತೆ. ಸೊ ಈಗ ಅಬ್ಸಾರ್ಬ್ ಅಥವಾ ಹೀರಿಕೊಳ್ಳದೆ ಇರುವಂತಹ ವೇಸ್ಟ್ ಫುಡ್ ಏನಿದೆ ಅದು ಮುಂದೆ ಕಂಟಿನ್ಯೂ ಆಗಿ ಹೋಗೋದು ಲಾರ್ಜ್ ಇಂಟೆಸ್ಟೈನ್ಗೆ, ದೊಡ್ಡ ಕರಳು ಅಂತ ಕರಿತೀವಿ ಅದನ್ನು, ನೆನ್ಪಿಡಿ ಆಯಿತಾ. ಲಾರ್ಜ್ ಇಂಟೆಸ್ಟೈನ್ನಲ್ಲಿ ಕಂಟಿನ್ಯೂ ಆಗಿ ಹೋಗುತ್ತದು, ಎಂಟರ್ ಆಗುತ್ತದು ಆಯಿತಾ. ಇಲ್ಲಿ ಬಂದಿದ್ದಂತಹ ಅದೇನು ಫುಡ್ ಇದೆಯಲ್ಲ ಅದು ನಮ್ಮ ಬಾಡಿಗೆ ಬೇಕಾಗಿಲ್ಲ, ಅದೊಂದು ವೇಸ್ಟ್ ಮಟೀರಿಯಲ್. ಹಾಗಾಗಿ ಇಲ್ಲಿ ಡೈಜೆಷನ್ ಅಥವಾ ಡೈಜೆಷನ್ ಇಲ್ಲೇ ಕಂಪ್ಲೀಟ್ ಆಗಿರುತ್ತೆ, ಅಬ್ಸಾರ್ಪ್ಷನ್ ಕೂಡ ಇಲ್ಲೇ ಕಂಪ್ಲೀಟ್ ಆಗಿರುತ್ತೆ. ಇಲ್ಲಿ ಬಂದಂತಹ ವೇಸ್ಟ್ ಮಟೀರಿಯಲ್ನಲ್ಲಿ ಸಾಕಷ್ಟು ಪ್ರಮಾಣದ ನೀರಿನಂಶ ಇರುತ್ತೆ ಮತ್ತು ಇಲ್ಲಿ ಯಾವುದೇ ಎಂಜೈಮ್ಗಳು ಬಿಡುಗಡೆ ಆಗೋದಿಲ್ಲ. ಇದನ್ನು ನೆನ್ಪಿಟ್ಕೋಬೇಕು ನೀವು, ಮುಖ್ಯವಾದ ವಿಷಯ ಇದು. ಇಲ್ಲಿ ಯಾವುದೇ ಎಂಜೈಮ್ಗಳು ಬಿಡುಗಡೆ ಆಗೋದಿಲ್ಲ, ಯಾಕಂತಂದರೆ ಇಲ್ಲಿ ಡೈಜೆಷನ್ ಅನ್ನೋದು ಇಲ್ಲಿಗೆ ಮುಗಿದು ಹೋಗಿರುತ್ತೆ. ಸೊ ಇಲ್ಲಿ ಯಾವುದೇ ಎಂಜೈಮ್ಗಳು ಬಿಡುಗಡೆ ಆಗೋದಿಲ್ಲ. ಇಲ್ಲಿ ಬಂದಂತಹ ವೇಸ್ಟ್ ಮಟೀರಿಯಲ್ನಲ್ಲಿ ಸಾಕಷ್ಟು ಪ್ರಮಾಣದ ನೀರಿನಂಶ ಇರುತ್ತೆ. ಸೊ ನಮ್ಮ ಬಾಡಿ ಏನು ಮಾಡುತ್ತೆ ಅಂತಂದರೆ ಆ ವೇಸ್ಟ್ ಮಟೀರಿಯಲ್ ಹೇಗಾದರೂ ವೇಸ್ಟ್ ಆಗಿ ಹೋಗುತ್ತಲ್ಲ, ಅದರೊಳಗೆ ಇದ್ದಂತಹ ನೀರನ್ನು ನಮ್ಮ ಬಾಡಿ ಕಳ್ಕೊಳ್ಳೋದಿಲ್ಲ. ಸೊ ಆ ನೀರನ್ನು ವಾಪಸ್ ಅದು ಹೀರ್ಕೊಳ್ಳುತ್ತೆ. ಓಕೆ, ಆ ದೊಡ್ಡ ಕರುಳಿನ ಗೋಡೆ ಏನಿರುತ್ತಲ್ಲ, ಚರ್ಮದ ಗೋಡೆ, ಅದು ಹೀರ್ಕೊಂಡ್ಬಿಡುತ್ತೆ. ಬಾಕಿ ಉಳಿದಂತಹ ನೀರು ಸಾಕಷ್ಟು ಪ್ರಮಾಣದಲ್ಲಿ ಹೀರ್ಕೊಂಡ ಮೇಲೆ ಉಳಿದಂತಹ ವೇಸ್ಟ್ ಮಟೀರಿಯಲ್ಲು ಏನಸ್ ಗುದದ್ವಾರದ ಮೂಲಕ ನಮ್ಮ ಬಾಡಿ ಹೊರಹಾಕುತ್ತೆ ಆಯಿತಾ. ಅದನ್ನು ನಾವು ವಿಸರ್ಜನೆ ಅಂತ ಕರಿತೀವಿ. ಇಲ್ಲಿ ಹೀರ್ಕೊಳ್ಳುವಿಕೆ ಅನ್ನೋದು ನಡೆಯುತ್ತೆ ಅಂತ ನಾನು ಹೇಳಿದೆ, ಹೌದಲ್ವಾ? ಹೀರ್ಕೊಳ್ಳುವಿಕೆಗೆ ಹೆಲ್ಪ್ ಮಾಡುವಂತಹ ಸ್ಟ್ರಕ್ಚರ್, ರಚನೆಯನ್ನು ನಾವು ವಿಲ್ಲಾಯ್ ಅಂತ ಕರಿತೀವಿ. ಇಂಗ್ಲೀಷ್ನಲ್ಲಿ ಬರೆದೆ ನಾನು ವಿಲ್ಲಾಯ್. ಓಕೆ, ವಿಲಾಯ್. ಈ ರಚನೆ ಏನು ಅಂತಂದರೆ ಬೆರಳಿನಂತಹ ರಚನೆಗಳಿರುತ್ತೆ. ಎಲ್ಲಿ? ಒಳಗೋಡೆಗೆ, ಸಣ್ಣ ಕರಳಿನ ಒಳಗೋಡೆಗೆ. ಆ ರಚನೆಗಳನ್ನು, ಆ ಸ್ಟ್ರಕ್ಚರ್ಗಳನ್ನು ವಿಲ್ಲಾಯ್ ಅಂತ ಕರೀತಾರೆ. ಇದು ಹೀರಿಕೊಳ್ಳುವಿಕೆಗೆ ಬಹಳ ಸಹಾಯ ಆಗುತ್ತೆ. ಇಷ್ಟು ಸಾಕು. ಬ್ರೀಫಾಗಿ ನಾವಿಲ್ಲಿ ಮಾಡ್ತಾ ಇರೋದೇ ಬ್ರೀಫ್ ರಿವಿಷನ್, ಹಾಗಾಗಿ ಇಷ್ಟು ಸಾಕು. ನಿಮ್ಮ ಎಕ್ಸಾಮ್ಗೆ ನಾನು ಹೇಳಿದ್ದು ನಿಮಗೆ ಅರ್ಥ ಆಗಿತ್ತು ಅಂತಂದರೆ ಎಕ್ಸಾಮ್ಗೆ ಇದು ಖಂಡಿತ ಹೆಲ್ಪ್ ಆಗುತ್ತೆ. ಆ ಚಿತ್ರವನ್ನು ಮರೀದೆ ಪ್ರಾಕ್ಟೀಸ್ ಮಾಡಿ, ಈ ವಿಷಯಗಳನ್ನು ನೀವು ರಿವಿಷನ್ ಮಾಡಿ. ಸೊ ಇದು ಈ ಚಾಪ್ಟರ್ ಇಲ್ಲಿಗೆ ಮುಗಿದು ಹೋಗುತ್ತೆ.